ಸ್ನೇಹಿತರೆ, ಅಟ್ ಪ್ರೆಸೆಂಟ್ ನಾನೀಗ ವೀರನ ಹೊಸಳ್ಳಿಲಿದ್ದೀನಿ. ಸೊ ರೀಸನ್ ಏನು, gajapayana ಆ್ಯಕ್ಚುಲಿ. ಸೊ ಇಲ್ಲಿ ನಮ್ಮ ಅಭಿಮನ್ಯು ಸೊ ಕಂಪ್ಲೀಟಾಗಿ ರೆಡಿ ಆಗಿದ್ದಾನೆ. ಆ್ಯಂಡ್ ಇನ್ನೇನು ಟೈಮೀಗ 9:20 ಆಗಿದೆ. ಸೊ 12:30ಗೆ ಗಜಪಯಣದ ಪೂಜೆ ಅನ್ನೋದು ಆಗುತ್ತೆ. ಸೊ ಅದಕ್ಕೋಸ್ಕರ ಬೇಗ ರೆಡಿ ಮಾಡ್ರಪ್ಪ ಅಂತ ಸ್ನಾನ ಗೀನ ಮಾಡಿಕೊಂಡು ಕಾಯ್ತಾ ಇದ್ದಾನೆ. ಸೊ ಆ್ಯಂಡ್ ವರ್ಷಕ್ಕೊಂದ್ಸರಿ ಬರ್ತಕ್ಕಂಥ ಹಬ್ಬಕ್ಕೆ ನಮ್ಮ ಅಭಿಮನ್ಯು ಫುಲ್ಲು ಜೋಶಲ್ಲಿ ಮೆಂಟಲಿ ಮತ್ತು ಫಿಸಿಕಲಿ ಸೊ ಪ್ರಿಪೇರ್ ಆಗಿದ್ದಾನೆ. ಆ್ಯಂಡ್ ಅಟ್ ಪ್ರೆಸೆಂಟ್ ನಮ್ಮ ಅಭಿಮನ್ಯು ಏಜೀಗ 59 ವರ್ಷ. ಸೊ ಈ ಬಾರಿ ಅಂಬಾರಿ ಬರೋದಕ್ಕೆ ನಾನು ರೆಡಿ ಅಂದ್ಬಿಟ್ಟು ಅಭಿಮನ್ಯು ಇಲ್ಲಿ ರೆಡಿ ಆಗಿರೋದನ್ನ ನಾವು ನೋಡ್ಬೋದು. ಸೊ ಇನ್ನು ಅಭಿಮನ್ಯು ಬಾಯ್ಸ್ ಅವ್ರೇನಾದ್ರು ವರ್ಕ್ ಇದೆಯಲ್ಲ, ಆ ವರ್ಕಲ್ಲಿ ಬ್ಯುಸಿ ಆಗಿದ್ದಾರೆ. ಇದಾದಮೇಲೆ ನಾವು ಇನ್ನು ಬನ್ನಿ ಹಾಗೆ ಹೋಗ್ಬಿಟ್ಟು ಸೊ ಬೇರೆ ಆನೆಗಳನ್ನ ಸ್ವಲ್ಪ ನೋಡಿಕೊಂಡು ಬರೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಸೊ ನಮ್ಮ ಧನಂಜಯ. ಸೊ ಕಂಪ್ಲೀಟಾಗಿ ಧನಂಜಯನ ಬಾಯ್ಸ್ ಅವನಿಗೆ ಚೆನ್ನಾಗಿ ತೊಳೆದು ಸ್ನಾನ ಮಾಡಿಸ್ತಾ ಇದ್ದಾರೆ. ಸೊ ಅಣ್ಣ ಕಂಪ್ಲೀಟಾಗಿ ಆಹಾ ತೊಳಿರೋ ತೊಳಿರೋ ಅಂದ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತಾವನೆ. ಬಟ್ ಆ್ಯಕ್ಚುಲಿ ಧನಂಜಯ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿಕೊಂಡ್ರೆ ಈ ಸರಿ ತೂಕದಲ್ಲಿ ಸ್ವಲ್ಪ ಜಾಸ್ತಿ ಆಗಿರೋ ಥರ ಕಾಣ್ತಾ ಇದ್ದಾನೆ. ಸೊ ಅರೌಂಡ್ ಒಂದು ತೂಕ ಹಾಕಿದ್ರೆ ಒಂದು ಬರ್ಬೋದು ಒಂದು 5300, 5350. ಸೊ ಇಲ್ಲಿ ತನಕನೂ ಕೂಡ ಬರೋ ಚಾನ್ಸಸ್ ಇದೆ. ಸೊ ಆ್ಯಂಡ್ ಇಲ್ಲಿ ಧನಂಜಯನ ಬಾಯ್ಸ್ ಅಂತೂ ಪಾಪ ತುಂಬ ವರ್ಕ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಸ್ವಲ್ಪ ಕೆಸರಾಗಿದೆಯಲ್ಲ, ಅದನ್ನು ತೊಳಿತಾ ಇರೋದನ್ನ ನಾವು ನೋಡ್ಬೋದು. ಆ್ಯಂಡ್ ಹಂಗೆ ಬನ್ನಿ, ಸೊ ಮತ್ತೆ ನಾವು ಬೇರೆ ಕಡೆ ಹೋಗೋಣ. ನಮ್ಮ ಬಾಯ್ಸ್ ಇರ್ತಾರೆ ತುಂಬ ಜನ, ಹಾಗೆ ಅವ್ರನ್ನೂ ಸ್ವಲ್ಪ ಮಾತಾಡಿಸ್ಕೊಂಡು ಬರೋಣ. ಸೊ ಈಗ ಪ್ರೆಸೆಂಟ್ ನಾವು ಎಲ್ಲಿಗೆ ಹೋಗೋಣ ಎಲ್ಲಿಗೆ ಹೋಗೋಣ ಅಂತ ನೋಡ್ತಾ ಇರಬೇಕಾದ್ರೆ ಸೊ ನನಗೆ ದೂರದಲ್ಲಿ ಯಾರೋ ಒಬ್ಬ ಕಾಣ್ತಾ ಇದ್ದಾನೆ. ಸೊ ಅಲ್ಲಿಗೆ ಹೋಗೋಣ. ಅವನೇ Mister Kanjan, most handsome elephant in Dasara. So 26 ವರ್ಷ.
ಹೈಟ್ ಇದ್ದಾನೆ.
ಸೊ ಇವನು ಕೂಡ ಲಾಸ್ಟ್ ಟೈಮ್ಗೆ ಕಂಪೇರ್ ಮಾಡಿಕೊಂಡ್ರೆ ಸೊ ಮ್ಯಾಕ್ಸಿಮಮ್ ವೆಯ್ಟ್ ಈ ಸರಿ ಇನ್ಕ್ರೀಸ್ ಆಗಿರೋ ಚಾನ್ಸಸ್ ಇದೆ.
ಲಾಸ್ಟ್ ಟೈಮು.
ಇವನಿಗಂತ ಆಲ್ರೆಡಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಸೊ ಬಂದು ಆರಾಮಾಗಿ ಬಿದಿರು ತಿಂತಾ ಇದ್ದಾನೆ. ಸೊ ನೀವು ನೋಡಿ, ಬಟ್ ಕಂಜನ್ ಒಂಥರ ಹ್ಯಾಂಡ್ಸಮ್ ಎಲಿಫೆಂಟ್ ಅವನು. ಕಂಪ್ಲೀಟಾಗಿ ಮುಖದ ಮೇಲೆ ಪಿಂಕ್ ಆಗಿರ್ಬೋದು ಆ್ಯಂಡ್ ತುಂಬ ಹಣೆ ತುಂಬ ವಿಶಾಲವಾಗಿದೆ ಆ್ಯಂಡ್ ಕಂಪ್ಲೀಟಾಗಿ. ಬಟ್ ಬಾಲ ನೋಡ್ರಿ, ಸೊ ಪಾಪ ನಮ್ಮ ಭೀಮನಿಗೆ ಬಾಲ ಇಲ್ಲ, ಅದೊಂದು ಬೇಜಾರಷ್ಟೆ. ಆ್ಯಂಡ್ ಹಾಗೆ ಬನ್ನಿ, ಜಸ್ಟ್ ಒಂದು ವ್ಯೂ ಲುಕ್ ನೋಡ್ಕೊಳ್ಳಿ ಹೇಗಿದೆ. ಸೊ ವೀರನ ಹೊಸಳ್ಳಿ ಅಂತಕ್ಕಂಥದ್ದು. ಆ್ಯಂಡ್ ಆ್ಯಕ್ಚುಲಿ ಕಂಜನ್ ಕಂಪ್ಲೀಟ್ ಬ್ಯುಸಿ. ನೀವು ಏನಾದರೂ ಮಾತಾಡ್ಕೊಳ್ಳಪ್ಪ ನೀನು, ಸೊ ನಾನು ಬ್ಯುಸಿ ಅಂದ್ಬಿಟ್ಟು ಸೊ ಬಿದ್ರನ್ನ ತಿಂತ ಅವನ ಲೈಫನ್ನು ಅವನು ಎಂಜಾಯ್ ಮಾಡ್ತಾ ಇದ್ದಾನೆ.
ಹಾಗೆ ನಾವು ನೆಕ್ಸ್ಟು ನಮ್ಮ ಪ್ರಶಾಂತನ ಹತ್ರ ಮಾತಾಡೋಣ ಬನ್ನಿ. ಸೊ ಪ್ರಶಾಂತ ಸೊ ದುಬಾರೆ ಆನೆ ಶಿಬಿರದಿಂದ ಬಂದಿದ್ದಾನೆ. ಆ್ಯಂಡ್ ಇವನ್ನ ನೋಡಬೇಕು ಅಂತ ಸಮ್ಟೈಮ್ಸ್ ನಾವು ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಅಣ್ಣ ಬಂದು ಅಡ್ರೆಸ್ಗೆ ಸಿಗ್ತಾ ಇರಲಿಲ್ಲ. ಸೊ ಫೈನಲಿ ಈಗ ಫಸ್ಟ್ ಬ್ಯಾಚಲ್ಲಿ ಬಂದು ನಮ್ಗೆ ಆಲ್ರೆಡಿ ಸಿಕ್ಕಾಕೊಂಡಿದ್ದಾನೆ. ಆ್ಯಂಡ್ ಆ್ಯಕ್ಚುಲಿ ಇವನ್ನ ಅದೇ ಭಾರಿ ಆನೆ ಅಂತಲೂ ಕೂಡ ಕನ್ಸಿಡರ್ ಮಾಡಿದ್ದಾರೆ. ಸೊ ನೋಡೋಣ ಯಾರಿಗೆ ಅದೃಷ್ಟ ಅನ್ನೋದು ಸಿಗುತ್ತೆ ಅಂತ ನಾವು ಕಾದು ನೋಡಬೇಕಾಗ್ತದೆ. ಆ್ಯಂಡ್ ಹಾಗೆ ಬನ್ನಿ, ಸೊ ಮತ್ತೆ ಬೇರೆ ಆನೆನ ಮಾತಾಡ್ಕೊಂಬರೋಣ. ಏಕಲವ್ಯ. ಸೊ ಪಾಪ ನಮ್ಮ ಭಾವತರು ಕಂಪ್ಲೀಟಾಗಿ ಆನೆಗೆ ಕುಂಕುಮ ಎಲ್ಲ ಇಡ್ತಾ ಇದ್ದಾರೆ. ಸೊ ಇವರಂತೂ ಫುಲ್ಲು ರೆಡಿ. ನಾನು ಲಾಸ್ಟ್ ಇಯರ್ ಬಂದಿದ್ದನಪ್ಪ, ಈ ಸರಿ ನಾನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಮನ್ಸಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮ ಏಕಲವ್ಯನ. ಆ್ಯಂಡ್ ತುಂಬ ಶಾರ್ಟ್ ಟೈಮಲ್ಲಿ ಇವನು ದಸರಾಗೆ ಬಂದು ಇವನದೇ ಆಗಿರ್ತಕ್ಕಂಥ ಇತಿಹಾಸ ಬರೆದಿದ್ದಾನೆ. ಆ್ಯಂಡ್ ಅದೇ ಥರ ಈ ಬಾರಿ ಕೂಡ ಒಳ್ಳೆಯ ಹೆಸರು ಸೊ ನಮ್ಮ ಏಕಲವ್ಯ ಮಾಡಲಿ ಅಂತ ವಿಶ್ ಮಾಡ್ತಾ ಈ ಸ್ಮಾಲ್ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ. Thank you.